ವೀಕ್ಷಕರೇ ನಮಸ್ಕಾರ. ಶತಕೋಟಿ ಆದಾಯದ ಕೈಗಾರಿಕೋದ್ಯಮಿ ಗೌತಮ್ ಅದಾನಿಯವರು ತಾನು ಬೆಳೆದಿದ್ದು ಮಾತ್ರವಲ್ಲದೆ ಸದಾ ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಾ ಅನೇಕ ಅಶಕ್ತರ ಬಾಳಿಗೆ ಬೆಳಕಾದವರು. ಇವರು ಮಾತ್ರವಲ್ಲದೆ ಗೌತಮ್ ಅದಾನಿ ಕುಟುಂಬ ಕೂಡ ಸಮಾಜದ ಬಗ್ಗೆ ಕಾಳಜಿ ಹೊಂದಿರುವವರಾಗಿದ್ದಾರೆ. ಈಗ ತಮ್ಮ ತಂದೆಯ ಹಾದಿಯನ್ನೇ ಗೌತಮ್ ಅದಾನಿಯವರ ಪುತ್ರನು ಹಿಡಿದಿದ್ದು ಬಹುದೊಡ್ಡ ಸಮಾಜಮುಖಿ ಕಾರ್ಯಕ್ಕೆ ಹೆಜ್ಜೆಯನ್ನಿಟ್ಟಿದ್ದಾರೆ. ಹೌದು, ಬಿಲಿಯನೇರ್ ಕೈಗಾರಿಕೋದ್ಯಮಿ ಗೌತಮ್ ಅದಾನಿಯವರ ಕಿರಿಯ ಪುತ್ರ ಜೀತ್ ಅದಾನಿಯವರು ಇಂದು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ಹಿಂದೆಯೇ ಮಗನ ಮದುವೆಯನ್ನ ಅದ್ಧೂರಿಯಾಗಿ ಮಾಡದೆ ಅತ್ಯಂತ ಸರಳವಾಗಿ ಸಂಪ್ರದಾಯದಂತೆ ಮಾಡುತ್ತೇವೆ ಎಂದು ಗೌತಮ್ ಅದಾನಿಯವರು ಹೇಳಿದ್ರು. ಅದರಂತೆ ಇಂದು ಸಂಪ್ರದಾಯಬದ್ಧವಾಗಿ ಗುಜರಾತ್ನ ಅಹಮದಾಬಾದ್ನಲ್ಲಿ ಜೀತ್ ಅದಾನಿ ದಿವಾ ಶಾ ಅವರ ಜೊತೆ ಮದುವೆಯಾಗಿದ್ದಾರೆ. ಆದ್ರೆ ಮದುವೆಗೂ ಮುನ್ನ ಗೌತಮ್ ಅದಾನಿ ಕುಟುಂಬ ಮಹತ್ ಕಾರ್ಯವೊಂದನ್ನ ಘೋಷಣೆ ಮಾಡಿತ್ತು. ಖುದ್ದು ಜೀತ್ ಅದಾನಿಯವರೇ ತಮ್ಮ ಮದುವೆಗೆ ಮುಂಚಿತವಾಗಿ ಮಂಗಳ ಸೇವಾ ಎನ್ನುವ ಮಹತ್ ಕಾರ್ಯ ಮಾಡುವುದಾಗಿ ಘೋಷಿಸಿದ್ದಾರೆ. ಅದರಂತೆ ಪ್ರತಿ ವರ್ಷ 500 ವಿಶೇಷ ಚೇತನ ನವ ವಿವಾಹಿತ ಮಹಿಳೆಯರಿಗೆ ತಲಾ 10 ಲಕ್ಷ ರೂಪಾಯಿಗಳ ಆರ್ಥಿಕ ಸಹಾಯ ಮಾಡುವುದಾಗಿ ತಿಳಿಸಿದ್ದಾರೆ. ತಮ್ಮ ವಿವಾಹಕ್ಕೆ 2 ದಿನಗಳಿರುವಾಗ ಜೀತ್ ಅದಾನಿ ತಮ್ಮ ಮನೆಯಲ್ಲಿ 21 ನವವಿವಾಹಿತ ದಿವ್ಯಾಂಗ ಮಹಿಳೆಯರು ಮತ್ತು ಅವರ ಸಂಗಾತಿಯನ್ನ ಭೇಟಿಯಾಗಿ ಸಹಾಯಧನ ನೀಡುವ ಮೂಲಕ ಮಂಗಳ ಸೇವಾ ಕಾರ್ಯಕ್ರಮವನ್ನ ಪ್ರಾರಂಭಿಸಿದ್ದರು. ಇನ್ನು ಮಗನ ಮಹತ್ ಕಾರ್ಯದ ಬಗ್ಗೆ ಗೌತಮ್ ಅದಾನಿ ಸಂತಸ ವ್ಯಕ್ತಪಡಿಸಿದ್ದರು. ಈ ಕುರಿತು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಕೂಡ ಹಂಚಿಕೊಂಡಿರುವ ಅವರು, ಸೇವೆಯೇ ಸಾಧನೆ, ಸೇವೆಯೇ ಪ್ರಾರ್ಥನೆ, ಸೇವೆಯೇ ಪರಮಾತ್ಮ ಎನ್ನುವ ಸಾಮಾಜಿಕ ತತ್ವಕ್ಕೆ ಅನುಗುಣವಾಗಿ ತಮ್ಮ ಮಗ ಜೀತ್ ಮತ್ತು ಸೊಸೆ ದಿವಾ ಪ್ರಯಾಣದ ಮೊದಲ ಅಧ್ಯಾಯವನ್ನ ಮಹತ್ತರ ಸಂಕಲ್ಪದೊಂದಿಗೆ ಪ್ರಾರಂಭಿಸುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಜೀತ್ ಅದಾನಿ ಮತ್ತು ದಿವಾ ಶಾ 500 ನವವಿವಾಹಿತ ದಿವ್ಯಾಂಗ ಮಹಿಳೆಯರಿಗೆ ತಲಾ 10 ಲಕ್ಷ ರೂಪಾಯಿಗಳ ನೆರವು ನೀಡುವ ಮೂಲಕ ಮಂಗಳ ಸೇವೆಗೆ ಪ್ರತಿಜ್ಞೆ ಮಾಡಿದ್ದಾರೆ ಎಂದು ಗೌತಮ್ ಅದಾನಿ ಹೇಳಿದ್ದಾರೆ. ಉದ್ಯಮಿಗಳು ಎಂದಾಗ ಅವರ ಬಗ್ಗೆ ಉತ್ತಮ ಮಾತುಗಳಿಗಿಂತ ಜಾಸ್ತಿ ಅಸೂಯೆಯ ಮಾತುಗಳೇ ಬರುವುದು ಸಾಮಾನ್ಯ. ಉದ್ಯಮಿಗಳು ಅವರವರ ಬೆಳವಣಿಗೆ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಉದ್ಯಮಿಗಳೆಂದರೆ ಜನರ ರಕ್ತ ಹೀರುವವರು, ಉದ್ಯಮಿಗಳೆಂದರೆ ಅವರೇ ಶ್ರೀಮಂತರಾಗ್ತಾ ಹೋಗ್ತಾರೆ ವಿನಃ ಬಡವರನ್ನ ಬಡವರಾಗಿ ಇಡುವವರು ಎಂಬೆಲ್ಲ ಮಾತುಗಳು ಬರ್ತವೆ. ಆದ್ರೆ ಹಾಗೆ ಹೇಳುವವರು ಇಂಥವರನ್ನ ನೋಡಿ ಮಾತನಾಡ್ಬೇಕು. ಬಡವರನ್ನ ಶ್ರೀಮಂತರನ್ನಾಗಿ ಮಾಡದಿದ್ರು ಕೂಡ ಈ ರೀತಿಯಾಗಿ ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಾ ಅನೇಕ ಅಶಕ್ತರ ದೀನರ ಬಾಳಿಗೆ ಆಶಾಕಿರಣವಾಗ್ತಾರೆ. ಅದೂ ಅಲ್ಲದೆ ಭಾರತ ಎದುರಿಸಿದ ಹಲವಾರು ಪ್ರಾಕೃತಿಕ ವಿಕೋಪಗಳಾಗ್ಲಿ, ಮಾರಣಾಂತಿಕ ಕಾಯಿಲೆಗಳ ಉಲ್ಬಣ ಮುಂತಾದ ಅನೇಕ ಕ್ಲಿಷ್ಟಕರ ಸಂದರ್ಭದಲ್ಲಿ ದೇಶದ ಅನೇಕ ಉದ್ಯಮಿಗಳು ಭಾರತಕ್ಕೆ ಮತ್ತು ಸರ್ಕಾರಕ್ಕೆ ಬೆನ್ನೆಲುಬಾಗಿ ನಿಂತವರು ಇದ್ದಾರೆ. ಈಗ ಅವರ ಸಾಲುಗಳಿಗೆ ಜೀತ್ ಅದಾನಿಯವರು ಕೂಡ ಸೇರ್ತಾರೆ. ಯಾಕಂದ್ರೆ ತಾವು ಕಷ್ಟಪಟ್ಟು ದುಡಿದ ಹಣದಲ್ಲಿ ಪ್ರತಿ ವರ್ಷ ತಲಾ 10 ಲಕ್ಷದಂತೆ 500 ಮಹಿಳೆಯರಿಗೆ ನೀಡುವುದೆಂದ್ರೆ ಅದು ಸುಲಭವೂ ಅಲ್ಲ. ಅಷ್ಟು ವಿಶಾಲವಾದ ಮನಸ್ಸು ಯಾರಿಗೂ ಇರುವುದೂ ಇಲ್ಲ. ಆದ್ರೆ ಜೀತ್ ಅದಾನಿಯವರು ಅಂತಹ ಮಹತ್ ಕಾರ್ಯಕ್ಕೆ ಕೈ ಹಾಕಿರುವುದು ಅನೇಕರಿಗೆ ಸ್ಫೂರ್ತಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.